Hi friends, welcome back to my channel. ಇವತ್ತು ನಾನು ನಿಮಗೆ ಮಟನ್ ಸಾರು ಹೇಗೆ ಮಾಡೋದನ್ನು ತೋರಿಸ್ತೀನಿ. ಮಟನ್ ಜೊತೆ ನಾನಿವತ್ತು ತಲೆ ಮಾಂಸ ಕೂಡ ಸೇರಿಸಿ ಎರಡು ಒಟ್ಟಿಗೆ ಸೇರಿಸಿ ಯಾವ ಥರ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ಒಂದು ಹಾಫ್ ಕೆ ಜಿ ಮಟನ್ ಇದೆ. ಇದು ಒಂದು ಕೆ ಜಿ ಮುನ್ನೂರು ಗ್ರಾಮಷ್ಟು ತಲೆ ಮಾಂಸ ಇದೆ. ಎರಡು ಸೇರಿ ಆಲ್ಮೋಸ್ಟ್ ಎರಡು ಕೆ ಜಿ ಅಂದ್ಕೊಳ್ಳಿ. ತಲೆ ಮಾಂಸ ಮತ್ತು ಮಟನ್ ಎರಡು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಬನ್ನಿ, ಕುಕ್ಕರಲ್ಲಿ ಒಂದು ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲು ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಒಂದು ಇಂಚು ಶುಂಠಿನ ಜಜ್ಜಿ ಅದರ ರಸನ ನಾವು ಎಣ್ಣೆಗೆ ಹಾಕ್ಕೊತಾ ಇದ್ದೀನಿ. ಇದು ಹಾಕುವಾಗ ಸಿಡಿಯುತ್ತೆ, ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಹಾಕಿ. ಈ ರಸನೆಲ್ಲ ಹಾಕ್ಕೊಂಡ್ಮೇಲೆ ಅದು ಉಳಿದಿರುತ್ತಲ್ಲ, ಅದನ್ನು ಹಾಕೋಂಗಿಲ್ಲ, ಬರೀ ರಸ ಮಾತ್ರ ಹಾಕ್ಕೊಳ್ಳಿ. ಅದನ್ನು ರುಬ್ಬೋದಕ್ಕೆ ಯೂಸ್ ಮಾಡ್ಕೊಳ್ಳಿ. ನಾವು ಮಸಾಲೆ ರುಬ್ತೀವಲ್ಲ ಆವಾಗ ಯೂಸ್ ಮಾಡ್ಕೊಳ್ಳಿ ಅದನ್ನು. ಈಗ ಮಟನ್ ತೊಳೆದಿರೋ ತೊಳೆದಿಟ್ಕೊಂಡಿರೋವಂಥ ಮಟನ್ನ ಇದಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾನು ಮಟನ್ ಹಾಕ್ತಾಯಿದ್ದೀನಿ. ಇದು ತಲೆ ಮಾಂಸ, ಮೇಕೆದು ತಲೆ ಮಾಂಸ ಹಾಕ್ತಾಯಿದ್ದೀನಿ ಇವಾಗ. ಈ ಎರಡನ್ನೂ ಒಟ್ಟಿಗೆ ಸೇರಿಸಿ ಮಾಡೋದ್ರಿಂದ ಮಟನ್ ಸಾಂಬಾರು ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಇವ ಕೆಲವೊಮ್ಮೆ ನಾವು ಬರೀ ತಲೆ ಮಟನ್ ಹಾಕ್ಬಿಟ್ಟು ಮಾಡ್ತೀವಲ್ಲ, ಒಂದು ಸ್ವಲ್ಪ ಕಾ ಸಾಂಬಾರು ಕಹಿ ಬರುತ್ತೆ, ಇಲ್ಲ ಸ್ವಲ್ಪ ಅಂಟಂಟು ಥರ ಆಗುತ್ತೆ. ಅದು ಚೆನ್ನಾಗಿ ಮಟನ್ ತೊಳಿಲಿಲ್ಲ ಅಂದರೂ ಆ ಥರ ಆಗುತ್ತೆ. ಹಾಗಾಗಿ ನಾವು ತಲೆ ಮಟನ್ನ ಚೆನ್ನಾಗಿ ತೊಳ್ಕೊಬೇಕು. ಇದು ಅದಕ್ಕೆ ನಾವು ಮಟನ್ ತಲೆ ಮಾಂಸ ಜೊತೆ ಅರ್ಧ ಕೆ ಜಿ ಮೇಕೆ ಮಟನ್ನು ಸೇರಿಸಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಹಾಕಿದ ನಂತರ ಸ್ವಲ್ಪ ಟರ್ಮರಿಕ್ ಮತ್ತು ನಮಗೆ ಬೇಕಾಗಿರೋಷ್ಟು, ಈ ಮಟನ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಉಪ್ಪು ಮತ್ತು ಟರ್ಮರಿಕ್ ಮಟನ್ಗೆ ಮಿಕ್ಸ್ ಆಗಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಬೇಯೋದಕ್ಕೆ ಇಡೋಣ. ಕೆ ಮಟನ್ ಇಲ್ಲ ಮಟನಲ್ಲಿರೋವಂಥ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಬೇಕು. ಈ ಥರ ಚೆನ್ನಾಗಿ ಕುಲ್ಕಿಸ್ಬಿಟ್ಟು ಇನ್ನೊಂದು ಸರಿ ನಾವು ಸ್ಟವ್ ಮೇಲೆ ಇಡೋಣ. ಇದೊಂದು ಫೈವ್ ಟು ಫಿ ಟೆನ್ ಮಿನಿಟ್ಸ್ ಹಾಗೆ ನಾವು ಲಿಡ್ನ ಕ್ಲೋಸ್ ಮಾಡ್ದೇ ಓಪನ್ನಲ್ಲೇ ಬೇಯಿಸ್ಕೊಳ್ಳೋಣ. ಅವಾಗವಾಗ ಈ ಥರ ಮಿಕ್ಸ್ ಮಾಡ್ಕೊತಾ ಇರಬೇಕು, ಇಲ್ಲ ತಳ ಸಿಯುತ್ತೆ. ಈಗ ನಾವು ಮಸಾಲೆಗೆ ಏನೇನು ಬೇಕಂತ ತೋರಿಸ್ತಾ ಇದ್ದೀನಿ ನೋಡಿ. ಎರಡು ಚಿಕ್ಕ ಸೈಜ್ದು ಈರುಳ್ಳಿ, ಇಷ್ಟು ಕಾಯಿ ತುರಿ, ಹಸಿ ಕಾಯಿ ತುರಿ, ಬೆಳ್ಳುಳ್ಳಿ ಸ್ವಲ್ಪ ಒಂದು ಏಳು ಏಳರಿಂದ ಎಂಟು ಎಸಳಷ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ. ಬೆಳ್ಳುಳ್ಳಿ ಕಡಿಮೆನೇ ಹಾಕಿ, ಜಾಸ್ತಿ ಹಾಕಬೇಡಿ. ಈಗ ನಾನು ಎಣ್ಣೆ ಬಾಣಲೀಲಿ ಎಣ್ಣೆ ಕಾಯೋದಕ್ಕಿಟ್ಟು ಸ್ವಲ್ಪ ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕಿ ಬಿಸಿ ಆದ ನಂತರ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿನ ಸೇರಿಸಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಆದರೆ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಆಗಲಿ. ಸಿಹಿಯ ಸೀಸಬೇಡಿ ಈರುಳ್ಳಿನ, ಸಿಮ್ಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ಚಕ್ಕೆ ಮತ್ತು ಲವಂಗ ಆ್ಯಡ್ ಮಾಡೋಣ. ನೋಡಿ, ನಾನು ಎಷ್ಟು ಚಕ್ಕೆ ಲವಂಗ ಹಾಕ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಒಂದು ಮೂರು ಇಂಚಷ್ಟು ಚಕ್ಕೆ ಹಾಕ್ತಾಯಿದ್ದೀನಿ, ಮೂರಿಂದ ನಾಲ್ಕು ಇಂಚಷ್ಟು. ಲವಂಗ ಒಂದು ನಾಲ್ಕು ಹಾಕ್ಕೊತಾ ಇದ್ದೀನಿ, ಏಕೆಂದರೆ ನಾವು ಮಟನ್ ಸಾರು ಪುಡಿ ಮಾಡಿಸ್ತೀವಲ್ಲ, ಆವಾಗಲೇ ನಾನು ಚಕ್ಕೆ ಲವಂಗ ಸೇರಿಸಿರೋದ್ರಿಂದ ಸ್ವಲ್ಪ ಕಡಿಮೆನೇ ಹಾಕ್ಕೊತಾ ಇದ್ದೀನಿ. ಈಗ ಇದು ಮಟನ್ ನೀರು ಬಿಡ್ತಾ ಇದೆ. ಇಷ್ಟು ಲವಂಗ ಸಾಕಾಗುತ್ತೆ ಎರಡು ಕೆ ಜಿ ಮಟನ್ಗೆ. ಇಷ್ಟು ಚಕ್ಕೆ ಮತ್ತು ಇಷ್ಟು ಲವಂಗನ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಈಗ ಫ್ರೈ ಮಾಡ್ಕೊಳ್ಳೋಣ. ಮಟನ್ ನೀರು ಬಿಡ್ತಾ ಇದೆ, ಆವಾಗವಾಗ ನೀವು ಈ ಥರ ಮಿಕ್ಸ್ ಮಾಡ್ಕೊತಾ ಇರಬೇಕು. ಮುಂಚೆನೇ ಎರಡು ವಿಷಲ್ ಕೂಗಿಸ್ಕೊಂಡು ಆಮೇಲೆ ಮಸಾಲೆ ಹಾಕೋದ್ರಿಂದ ಮಟನ್ ಸ್ವಲ್ಪ ಮುಂಚೆನೇ ಬೆಂದಿರುತ್ತೆ, ಚೆನ್ನಾಗಾಗುತ್ತೆ ಮಟನ್ ಸಾಂಬಾರು. ಚೆನ್ನಾಗಿ ಮಟನ್ ಬೆಂದು ರಸ ಎಲ್ಲ ಬಿಡುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾವು ಈಗ ನೋಡಿ ಗಸಗಸೆ ಹಾಕ್ಕೊತಾ ಇದ್ದೀನಿ, ಒಂದು ಕಾಲು ಸ್ಪೂನಷ್ಟು ಗಸಗಸೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕಡಲೆ ಹಾಕ್ಕೊಬೇಕು, ಒಂದು ಐದರಿಂದ ಆರು ಕಡಲೆ ಹಾಕಿದ್ರೆ ಸಾಕು, ಜಾಸ್ತಿ ಹಾಕೊಬಾರ್ದು, ಸಾಂಬಾರು ಗಟ್ಟಿ ಬಂದ್ಬಿಡುತ್ತೆ. ಈರುಳ್ಳಿ ಬೇಯ್ತಾ ಇದೆ ಚೆನ್ನಾಗಿ. ಈಗ ನಾನು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಎರಡು ವಿಷಲ್ ಬರಬೇಕಿದು. ಇದಕ್ಕೆ ಸ್ವಲ್ಪ ಕಡಲೆ ಸೇರಿಸ್ಕೊಳ್ಳೋಣ ಈಗ.
ನಾನು ಒಣಮೆಣ್ಸಿನ್ಕಾಯಿ ಹತ್ತರಿಂದ ಹದಿನಾಲ್ಕು ಸೇರಿಸಿದ್ದೀನಿ, ಇಷ್ಟು ಕಡಲೆ ಸಾಕಾಗುತ್ತೆ. ಇದು ಖಾರ ಇರೋದ್ರಿಂದ ನಾನು ಹದಿನಾಲ್ಕು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಸಾಕಾಗುತ್ತೆ ಎರಡು ಕೆ ಜಿಗೆ. ನೋಡಿದ್ರಲ್ಲ, ನಾನು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಒಣಮೆಣ್ಸಿನ್ಕಾಯಿ, ಒಂದು ಅರ್ಧ ಟೊಮೆಟೊ, ಇಷ್ಟು ಹಸಿ ಈರುಳ್ಳಿ, ಸ್ವಲ್ಪ ಗಸಗಸೆ, ಸ್ವಲ್ಪ ಹುರ್ಗಡ್ಲೆ, ಇಷ್ಟನ್ನು ಚೆನ್ನಾಗಿ ಬೇಯಿಸಿ ಆರಿದ ನಂತರ ಮಿಕ್ಸಿ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ರುಬ್ಬೋದಕ್ಕೋಸ್ಕರ ಅದು ಬೆಂದಿರೋ ಅಂಥದ್ದು ಚೆನ್ನಾಗಿ ತ ಆರಿಸ್ಬೇಕು. ಆರಿದ ನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ ರುಬ್ಬೋದಕ್ಕೋಸ್ಕರ. ಇವಾಗ ನೋಡಿ, ಕಾಯಿ ತುರಿನೂ ಇಷ್ಟು ತೊಗೊಂಡಿದ್ದೀನಿ, ಸೇರಿಸ್ಕೊತಾ ಇದ್ದೀನಿ ಈಗ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ತೊಳೆದಿಟ್ಕೊಂಡಿರೋವಂಥ ಕೊತ್ತಂಬರಿ. ನೆಕ್ಸ್ಟು ಸಾಂಬಾರು ಅಂದರೆ ಮಟನ್ ಸಾರು ಪೌಡ್ರು ಸೇರಿಸ್ಕೊಳ್ಳೋಣ. ನೋಡಿ, ಇದು ನಾವು ಮನೆಯಲ್ಲೇ ಮಾಡಿಸಿರೋ ಅಂಥದ್ದು ಮಟನ್ ಸಾರು ಪುಡಿ. ಇದು ನಾನ್ ವೆಜ್ ಮಾಡೋಕ್ಕೆ ಯೂಸ್ ಮಾಡೋ ಅಂಥದ್ದು. ಇದು ಎರಡು ಎರಡೂವರೆ ಸ್ಪೂನ್ ಹಾಕ್ಕೊತಾ ಇದ್ದೀನಿ, ಸಾಕಾಗುತ್ತೆ ಇಷ್ಟೇ. ಈಗ ಇದಕ್ಕೆ ನೀರು ಸೇರಿಸ್ಬಿಟ್ಟು ರುಬ್ಕೊಳ್ಳೋಣ. ನುಣ್ಣಗೆ ರುಬ್ಕೊಳ್ಳೋಣ ಇವಾಗ. ನೋಡಿ, ಈಗ ರುಬ್ಬಿದ್ದಾಗಿದೆ, ಈ ಥರ ಇದೆ ನೋಡಿ. ಇದು ಕೂಡ ಎರಡು ವಿಷಲ್ ಬಂದಿದೆ. ಪಕ್ಕದಲ್ಲೇ ನಾನು ಬಿಸಿ ನೀರು ಕಾಯೋದಕ್ಕೆ ಇಟ್ಟಿದ್ದೀನಿ. ಈಗ ನೋಡಿ, ಒಂದು ಅರ್ಧ ಬೆಂದಿದೆ ಮಟನ್. ಇವಾಗ ಈ ಬೆಂದಿರೋ ಅಂಥ ಮಟನ್ಗೆ ರುಬ್ಬಿರೋ ಅಂಥ ಖಾರನ ಸೇರಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ನೀರೆಲ್ಲ ಬಿಟ್ಟಿದೆ, ಕೊಬ್ಬಿನ ಅಂಶ ಎಲ್ಲ ಬಿಟ್ಟಿದೆ. ಇವಾಗ ನೋಡಿ, ಕಟ್ ಕೈಯಲ್ಲೇ ಕಟ್ಟಾಗುತ್ತೆ ಕಟ್ ಮಾಡಿದ್ರೆ. ಬೆಂದಿದೆ ಮಟನ್ನು ಆಲ್ಮೋಸ್ಟು. ಈಗ ರುಬ್ಬಿರೋ ಅಂಥ ಮಸಾಲೆನ ಇವಾಗ ನಾನು ಮಟನ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ಈ ಥರ ತಲೆ ಮಟನ್ ತಂದಾಗ ಮೇಕೆ ಮಟನ್ ಸ್ವಲ್ಪ ಅರ್ಧ ಕೆ ಜಿಯಷ್ಟು ತರಿಸಿ, ಅಂದರೆ ಒಂದೂವರೆ ಕೆ ಜಿ ತಲೆ ಮಾಂಸಕ್ಕೆ ಒಂದು ಅರ್ಧ ಕೆ ಜಿ ಮಟನ್ ಹಾಕಿ ಮಾಡೋದ್ರಿಂದ ಸಾಂಬಾರಂತೂ ಸಖತ್ತಾಗಿರುತ್ತೆ. ಬರೀ ತಲೆ ಮಟನ್ ಹಾಕಿ ಮಾಡೋದಕ್ಕಿಂತ ಅದಕ್ಕೆ ಮಟನ್ ಸೇರಿಸಿ ಮಾಡಿ ಟೇಸ್ಟು ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಯಾವ ಥರ ಆಯಿತು ಅಂತ ನಮಗೂ ಕಮೆಂಟಲ್ಲಿ ತಿಳಿಸಿ. ನೋಡಿ, ಇವಾಗೆಲ್ಲ ಮಸಾಲೆನೂ ಸೇರಿಸ್ಕೊಂಡು ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಕೂಡ ಎಲ್ಲ ಮಿಕ್ಸ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಟನ್ನು ಮತ್ತು ಮಸಾಲೆ ಎಲ್ಲ ಮಿಕ್ಸ್ ಆಗಬೇಕು. ತಿರ್ಗಿಸ್ಕೊತಾ ಇದ್ದೀನಿ ಇವಾಗ. ಈಗ ಇಲ್ಲಿ ನೀರು ಕಾ ಬಿಸಿ ಮಾಡೋಕ್ಕಿಟ್ಟಿದ್ದೆ, ಬಿಸಿ ಆಗಿದೆ. ಈ ನೀರನ್ನೇ ಮಟನ್ ಸಾರಿಗೆ ಸೇರಿಸ್ಕೊಳ್ಳೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸೇರಿಸ್ಕೊಳ್ಳಿ. ತುಂಬ ಗಟ್ಟಿನೂ ಇರಬಾರ್ದು ಸಾಂಬಾರು. ನಾನು ಇಷ್ಟು ನೀರನ್ನು ಸೇರಿಸ್ಕೊತೀನಿ. ಈಗ ತಣ್ಣೀರು ಹಾಕ್ಬಾರ್ದು, ಬಿಸಿ ನೀರೇ ಕಾಯಿಸ್ಬಿಟ್ಟು ಹಾಕಿದ್ರೆ ಮಟನ್ನು ಚೆನ್ನಾಗಿ ಮಸಾಲ ಎಲ್ಲ ಹಿಡಿದು ಚೆನ್ನಾಗಿ ಬೇಯುತ್ತೆ. ಈ ಟೈಮಲ್ಲಿ ನೀವು ಉಪ್ಪು ಖಾರ ಟೇಸ್ಟ್ ನೋಡ್ಕೊಳ್ಳಿ, ಬೇಕಂದರೆ ಉಪ್ಪು ಬೇಕಂದರೆ ಸೇರಿಸ್ಕೊಬೋದು. ನೋಡಿ, ಇವಾಗ ಯಾವ ಥರ ಅಂದರೆ ನೀರು ಎಷ್ಟು ಹಾಕಬೇಕು ಏನು ಅಂತ ನೋಡ್ಕೊಳ್ಳಿ ಒಂದ್ಸರಿ. ಈಗ ಕುಕ್ಕರ್ದು ಲಿಡ್ಡು ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿ ಎರಡು ವಿಷಲ್ ಬಂದರೆ ಸಾಕು. ಮುಂಚೆ ಎರಡು ವಿಷಲ್ ಬಂದಿತ್ತು, ಇವಾಗ ಎರಡು ವಿಷಲ್ಲು. ನೋಡಿ, ಎರಡು ವಿಷಲ್ ಬಂದಿದೆ ಈಗ. ಈಗ ಯಾವ ಥರ ಆಗಿದೆ ಅನ್ನೋದನ್ನು ನೋಡಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಫೈನಲ್ಲಾಗಿ ಮಟನ್ ಸಾರು ರೆಡಿ ಆಗಿದೆ. ಈ ಥರ ಕಾಣಿಸ್ತಾ ಇದೆ ನೋಡಿ. ಮಟನ್ ಚೆನ್ನಾಗಿ ತಲೆ ಮಾಂಸ ಮಟನ್ ಎರಡು ಚೆನ್ನಾಗಿ ಬೆಂದು ಅದರ ರಸ ಎಲ್ಲ ಕೊಬ್ಬಿನಂಶ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ. ಇದು ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಈಗ ನಾನು ಸರ್ವ್ ಮಾಡ್ತಾಯಿದ್ದೀನಿ ಒಂದು ಬೌಲ್ಗೆ ಮಟನ್ ಸಾರನ್ನ.
ಫೈನಲಾಗಿ ಈ ಥರ ಮಟನ್ ಸಾರು ರೆಡಿಯಾಗಿದೆ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆನೂ ಇದೇ ಥರ ವಿಡಿಯೋಸ್ ಬರ್ತಾ ಇರುತ್ತೆ. ಹೊಸ ಹೊಸ ಅಡುಗೆಗಳನ್ನ ಮಾಡಿ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಾಯಿತು ಅನ್ನೋದನ್ನು ತಿಳಿಸಿ. ನೋಡಿ ಫ್ರೆಂಡ್ಸ್, ಫೈನಲಾಗಿ ಈಗ ನಾನು ಒಂದು ಪ್ಲೇಟಲ್ಲಿ ಸರ್ವ್ ಮಾಡಿ ಈ ಥರ ಮಾಡಿದ್ದೀವಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ. Thank you for watching.